ನನಗೋಗಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಮತ್ತೊಂದು ವಿಡಿಯೋಗೆ ಸ್ವಾಗತ ಇವತ್ತು ನಾವು ಹೋಗ್ತಿರೋದು ಸಮಿಂಗ್ ಗಂಗಾಧರೇಶ್ವರ ಹಿಲ್ ಅಂತೆ ಕನಕ್ಪುರದ ಹತ್ರ ಇದೆ ಹಾರ್ಡ್ಲಿ ಏನೊಂದು ಇಪ್ಪತ್ಮೂತ್ ಕಿಲೋಮೀಟರ್ ಇರ್ಬೋದು ಸೊ ಹದಿಮೂರು ಜನ ಎಕ್ಸ್ಪಲ್ಸ್ ರೈಡರ್ಸ್ ಇದಾರೆ ಯಾರನ್ನ ಯಾವಾಗ ಸ್ಟಾರ್ಟಿಂಗ್ ಮಾಡ್ಬೇಕು ಸ್ಟಾರ್ಟಾಗಿ ಮಾಡಬೇಕು ಅದೆಲ್ಲ ಇರಬೇಕು ಏನು ಪ್ರಿಫರ್ ಆಗಿಲ್ಲವಾ ಸೊ ಬ್ರೇಕ್ಫಾಸ್ಟಿಗೆ ನಿಲ್ಸಿದ್ದೀವಿ ಮಂದಾರತಿ ವೈಭವ್ ವೆಜ್ ಅಂತ ಸೊ ಗಾಡಿಗಳೆಲ್ಲ ಲೈನ್ ಅಪ್ ಆಗಿದೆ ಸೊ ಟೋಟಲ್ ಆಗಿ ಮೂರು ಮೂರ್ ಆರು ಮೂರು ಒಂಬತ್ತು ಮೂರ್ ಹನ್ನೆರಡು ಹದಿಮೂರು ಗಾಡಿಗಳಿದೆ ಈ ವಿಲೇಜ್ ಲಿಮಿಟಲ್ಲಿ ಓಡಿಸ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿರಬೇಕು ಸೊ ಈ ತರ ಈ ತರ ಎಲ್ಲಾ ಗಾಡಿ ಅಡ್ಡ ಹಾಕಿರ್ತಾರೆ ಅಥವಾ ರಸ್ತೆ ದೊಡ್ಡ ಇರ್ತಾರೆ ಮಕ್ಳು ಆಟೋ ಇರ್ತವೆ ಇಲ್ಲ ಹಸು ಅಥವಾ ಕರು ಎಮ್ಮೆ ಏನು ಬೇಕಾದರೂ ಅಡ್ಡ ಬರಬಹುದು ಸಡನ್ ಆಗಿ ಸೊ ಹಾಗಾಗಿ ತುಂಬಾ ಕೇರ್ಫುಲ್ ಆಗಿ ಇರಬೇಕು ಅದಲ್ಲದೆ ರೋಡ್ ರೋಡ್ ಕೂಡ ತುಂಬಾ ಸಣ್ಣದು ಸೊ ರೋಡು ಇಷ್ಟೇ ಇಷ್ಟೇ ಇದೆ ಇಷ್ಟೇ ಇದೆ ಆ್ಯಕ್ಚುಲಿ ಒಂದು ಜೆ ಸಿ ಬಿ ಬಂದ್ರೆ ಫುಲ್ ಆಗಿಬಿಡುತ್ತೆ ರೋಡು ಅಷ್ಟೇ ಜಾಗ ಇರೋದು ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಏನು ಕೆಲಸ ಇರಲ್ಲ ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ಟ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು डोंट टेक जस्ट गो स्ट्रेट बिकॉज इफ दी समन इज इन द फ्रंट दिल बी टर्निंग यूल नॉट सी देम ओकेडियो पिक्चर दे कैन जस्ट गो अड बट नेर वेन यूर ओवरटेकिंग समन जस्ट हॉन्ग इफ यू फाइंड समवन इज वेरी स्लो इन फ्रंट ऑफ यू एंड यू वॉन्ट टू ओवरटेक जस्ट हॉन्ग एंड देन गो And when someone is hearing the honk, please give a side. Don't ride in the middle of the train. Not too much right, not too much left. Find this very simple lane. And please keep your momentum. You will find, see the sand is very slippery here. So if your momentum drops, it will fall. And if you are not sure, please be on your first gear or second gear. Don't go third, fourth. It's not required. Okay? We're good to go?

don't give up, don't give up. Is <sighs> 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 <sanses> that first guardian so